ಹಲೋ, ನಮಸ್ತೆ. ಇವತ್ತು ದೀಪಾವಳಿ ಹಬ್ಬ, ನಾವೆಲ್ಲರೂ ಸೇರಿ ಏಕದಿನಕ ಪರಿಸರ ಪ್ರೇಮಿ ಆಗುವಂಥ ಒಂದು ಸುವರ್ಣ ಅವಕಾಶ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಇವತ್ತು ಪಟಾಕಿಗಳನ್ನ ಹೊಡೆಯೋದಾಗಲಿ ಅಥವಾ ರಾಕೆಟ್ಗಳನ್ನು ಬಿಡೋದಾಗಲಿ ದಯವಿಟ್ಟು ಮಾಡಬೇಡಿ. ಅದರಿಂದ ಪರಿಸರಕ್ಕೆ ಮತ್ತು ಬೀದಿಲಿ ತಿರುಗಾರೋ ನಾಯಿ ನರಿಗಳಿಗೆಲ್ಲ ತೊಂದರೆ ಆಗುತ್ತೆ. ಸೊ ಮೇನಾಗಿ ಏನಪ್ಪ ಅಂದರೆ, ಈಗ 2-3 ವರ್ಷದಿಂದ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಮಾಡ್ತಾ ಇದೆ, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದವರು ಯುದ್ಧ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಗಾಜಾದಲ್ಲಿ ಇಸ್ರೇಲ್ ಅವರು ಯುದ್ಧ ಮಾಡ್ತಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಇದರಿಂದ ಯಾವುದೇ ಥರದ ಪರಿಸರ ಹಾನಿಗಳು ನಮ್ಗೆ ಅಷ್ಟೊಂದಾಗಿ ಸಂಭವಿಸೋದಿಲ್ಲ. ಬಟ್ ದೀಪಾವಳಿ ಸಮಯದಲ್ಲಿ ಏನಾಗುತ್ತೆ, ನಿಮಗೆ ಓಝೋನ್ ಪದರು ಭೂಮಿಯಿಂದ ಒಂದು ಸ್ವಲ್ಪ ಕೆಳಗೆ ಬರುತ್ತೆ, ಭೂಮಿಗೆ ಹತ್ರಕ್ಕೆ ಬರುತ್ತೆ. ಸೊ ಭೂಮಿಗೆ ಯಾವಾಗ ಅದು ಹತ್ರ ಬರುತ್ತೆ, ನೀವು ರಾಕೆಟ್ ಬಿಟ್ಟಾಗ ಅದು ಓಝೋನ್ ಪದರಲ್ಲಿ ಹೋಗಿ ಹೋಲ್ ಮಾಡಿ ತೂತು ಮಾಡಿ ಅದನ್ನು ಹಾಳು ಮಾಡುವ ಎಲ್ಲ ಸಾಧ್ಯತೆಗಳಿರುತ್ತೆ. ನೀವು ನೋಡ್ತಿರ್ಬೋದು, ನಮ್ಮ ಸೆಲೆಬ್ರಿಟಿಗಳ್ಸ್ ಏನಿರ್ತಾರೆ, ಈಗ ಬಿ ಟೌನಲ್ಲಿ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರೆಲ್ಲ ನಿಮಗೆ ಎತ್ತಿನ ಬಂಡಿಲೆಲ್ಲ ಓಡಾಡ್ತಾ ಇರ್ತಾರೆ. ಅವ್ರು ಯಾವತ್ತು AC ಗಾಡಿ ಹಾಕಲ್ಲ, ಯಾಕಂದರೆ ಅದರಿಂದ ಕೂಡ ಪೊಲ್ಯೂಷನ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಹಾಗಾಗಿ ನಾವು ಪೊಲ್ಯೂಷನ್ನ ಕಡಿಮೆ ಮಾಡೋದಕ್ಕೋಸ್ಕರ ಮತ್ತು ನಮ್ಮ ಸುತ್ತ ಇರೋದು ಝೀರೋ ಪೊಲ್ಯೂಷನ್, ಅದರಿಂದ ರಾಕೆಟ್ಗಳನ್ನು ಪಟಾಕಿಗಳನ್ನು ಹೊಡೆಯೋದನ್ನು ಆದಷ್ಟು ನಾವು ಅವಾಯ್ಡೇ ಮಾಡಿಬಿಡೋಣ, ಹೊಡೆಯೋದೇ ಬೇಡ. ಓಕೆ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.